ಆಕಾಶವಾಣಿ ಮೈಸೂರು.
KSOU Muktavani.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ.
ಇದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ. ಮಹಿಳೆಯರಿರಲಿ, ರೈತರೇ ಇರಲಿ, ಓದುವ ಕಲಿಯುವ ಆಶಯವು ಯಾರಿಗೆ ಇರಲಿ, ಎಲ್ಲರ ಮನೆಗೂ ಎಲ್ಲರ ಮನಕ್ಕೂ ವಿಶ್ವಜ್ಞಾನವನ್ನು ನೀಡುವ ವಾಣಿ.
ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರು.
ಭಾಷೆ, ಸಮಾಜ, ಕಲೆ, ವಿಜ್ಞಾನ, ವಾಣಿಜ್ಯ, ಯಾವುದೇ ಪದವಿ ಕಲಿಯಲು ಇರುವುದು ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ.
ಕೇಳಿ ಕಾರ್ಯಕ್ರಮ
KSOU Muktavani. ಇಂದಿನ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಕುಲಸಚಿವರಾದ ಡಾಕ್ಟರ್ ಕೆಎಲ್ಎನ್ ಮೂರ್ತಿ ಅವರೊಂದಿಗಿನ ಸಂದರ್ಶನದ ಮೊದಲ ಭಾಗ ಕೇಳೋಣ.
ಡಾಕ್ಟರ್ KLN ಮೂರ್ತಿಯವರೇ, ನಮಸ್ಕಾರ.
ಸರ್.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ದೂರ ಶಿಕ್ಷಣವನ್ನು ನೀಡುವಂತಹ ಏಕೈಕ ವಿಶ್ವವಿದ್ಯಾನಿಲಯ ಅಂತ ಹೇಳಲಾಗ್ತಾ ಇದೆ. ಏನು ಹಾಗಂದ್ರೆ?
2020ರಲ್ಲಿ ಬೇರೆ ಬೇರೆ ವಿಶ್ವವಿದ್ಯಾಲಯದಲ್ಲಿ ದೂರ ಶಿಕ್ಷಣ ಇತ್ತು. ಉದಾಹರಣೆ ಬೆಂಗಳೂರು, ಧಾರವಾಡ, ಮಂಗಳೂರು, ಕುವೆಂಪು ವಿಶ್ವವಿದ್ಯಾಲಯ, ಇನ್ನು ಮುಂತಾದ ವಿಶ್ವವಿದ್ಯಾಲಯಗಳಲ್ಲಿ ದೂರ ಶಿಕ್ಷಣ ಪ್ರಾರಂಭ ಮಾಡಿದರು. ಅದ್ರ ಜೊತೆಯಲ್ಲಿ ನಮ್ಮ ವಿಶ್ವವಿದ್ಯಾಲಯ ದೂರ ಶಿಕ್ಷಣ ಮಾತ್ರ, ಅವು ಸಾಂಪ್ರದಾಯಿಕ ವಿಶ್ವವಿದ್ಯಾಲಯಗಳಾಗಿ ಕೆಲಸ ನಿರ್ವಹಿಸ್ತಿದ್ವು. ಜೊತೆಗೆ ದೂರ ಶಿಕ್ಷಣವನ್ನು ಮಾಡೋಕ್ಕೆ ಪ್ರಾರಂಭ ಮಾಡಿದರು, ನಡೀತಾ ಇತ್ತು. ಘನ ಸರ್ಕಾರ ಏನು ಮಾಡ್ತು ಅಂದರೆ, ಒಂದು ಮುಕ್ತ ವಿಶ್ವವಿದ್ಯಾಲಯ ಇರುವಾಗ ಸಾಂಪ್ರದಾಯಿಕ ವಿಶ್ವವಿದ್ಯಾಲಯಗಳು ದೂರ ಶಿಕ್ಷಣ ಮಾಡಬಾರದು ಅನ್ನೋ ಒಂದು ಸುತ್ತೋಲೆ ಆಯಿತು. ಆ ಸುತ್ತೋಲೆ ಆದಮೇಲೆ ಈಗೇನಾಯಿತು, ನಮ್ಮದು ಏಕೈಕ ವಿಶ್ವವಿದ್ಯಾಲಯ ಇಡೀ ಕರ್ನಾಟಕ ರಾಜ್ಯದಲ್ಲೇ ಡಿಸ್ಟೆನ್ಸ್ ಎಜುಕೇಷನ್ ಮೋಡಿರುವಂಥದ್ದು ಕರ್ನಾಟಕ ಮುಕ್ತ ವಿಶ್ವವಿದ್ಯಾಲಯ.
ಈಗ ನಿಮ್ಮಲ್ಲಿ ಬಹಳಷ್ಟು ಕೋರ್ಸ್ಗಳಿದ್ದಾವೆ, ಅದಕ್ಕಿರುವಂತಹ ಮಾನ್ಯತೆ, ಈಗ ಒಂದೊಂದು ಕೋರ್ಸ್ಗೆ ಒಂದೊಂದು ರೀತಿ ಮಾನ್ಯತೆ ಇರುತ್ತೆ, ಅದ್ರ ಬಗ್ಗೆ ಹೇಳ್ಬೋದಾ? ಎಷ್ಟು ಕೋರ್ಸ್ ಇದೆ, ಹೇಗೆ?
ಸರ್, ಟೋಟಲ್ ನಮ್ಮಲ್ಲಿ 44 UG PG course ಇದ್ದಾವೆ. ಸುಮಾರು 20 ಸರ್ಟಿಫಿಕೇಟ್ ಕೋರ್ಸು ಮತ್ತು ಡಿಪ್ಲೊಮೊ ಕೋರ್ಸ್ ಇದ್ದಾವೆ. 10 ಆನ್ಲೈನ್ ಕೋರ್ಸ್ ಇದ್ದಾವೆ. ಅಲ್ಲಿ 2 UG, 8 PG ಕೊಟ್ಟಿದ್ದಾರೆ. ನಾವು ಈ AICTಯಿಂದ ಪರ್ಮಿಷನ್ ತೊಗೊಂಬೇಕು. MBA, MCA, BCA, BBA ಇಂಥ ಕೋರ್ಸ್ಗಳಿಗೆ, ಹಾಗೆ B.Ed ರೀಸೆಂಟಾಗಿ ನಮಗೆ NCTಯಿಂದ ಪರ್ಮಿಷನ್ ಕೊಡ್ತು. ಅದನ್ನು UGCಯಿಂದ ನಮಗೆ ಡೆಕ್ಕಿಂದ ಅನುಮತಿನೂ ಸಿಕ್ತು. ಈಗ ನಾವು 500 ಸೀಟು ಜನವರಿ ಸೈಕಲಲ್ಲಿ ತುಂಬ್ಕೊಳೋದಕ್ಕೆ ಯಾವುದೇ ತೊಂದರೆ ಇಲ್ಲ.
ಓ, B.Ed ಅನ್ನು ವಿಶೇಷವಾಗಿ ಆರಂಭ ಮಾಡ್ತಾ ಇದ್ದೀರಿ?
ಹಿಂದೆ ಇತ್ತು, ಆದರೆ ಅದು ನಾವು ಎವರಿ 5 ಇಯರ್ಸು ರಿನ್ಯೂವಲ್ ತೊಗೊಬೇಕಾಗ್ತದೆ.
ಹಾಂ, ಹ್ಞೂ ಹ್ಞೂ
ಆ ರಿನ್ಯೂವಲ್ ತೊಗೊಳೋ ಸಂದರ್ಭದಲ್ಲಿ ಕೆಲವು UGC ಅವರು ದಾಖಲೆ ಕೇಳಿದರು, NCTಯಿಂದ ದಾಖಲೆ ಬಂತು. ಅದು ನಾವು ಸಬ್ಮಿಟ್ ಮಾಡಿದ ಮೇಲೆ ಈಗ ನಮ್ಗೆ ಅನುಮತಿ ಕೊಟ್ಟಿದೆ. ನಮಗೆ ಅದು 500 ಸೀಟು ಈ ಸಲ ದಾಖಲಾತಿ ಆಗ್ತದೆ.
ಭಾಳ ವಿಶೇಷವಾದ ಸುದ್ದಿ ಸರ್. ಹೇಳಿ ಸರ್, ಬೇರೆ ಬೇರೆ ಕೋರ್ಸ್ಗಳಿಗೆ ಯಾವ್ಯಾವ ರೀತಿ ಮಾನ್ಯತೆ?
ಈಗ ಇಲ್ಲ, BA, BSc, BCom ಈ ಕೋರ್ಸ್ಗಳಿಗೆ AICTE ಅವೆಲ್ಲ ಬೇಕಿಲ್ಲ. ಓನ್ಲಿ ಪ್ರೊಫೆಷನಲ್ ಕೋರ್ಸ್ ಯಾವಿದ್ದಾವೆ ಅಂಥ ಕೋರ್ಸ್ಗಳಿಗೆ, ವೃತ್ತಿಪರತವಾದಂಥ ಪದವಿಗಳಿಗೆ, ಸ್ನಾತಕೋತ್ತರ ಪದವಿಗಳಿಗೆ ನಾವು ಉದಾಹರಣೆಗೆ ನಾನು ಆಗಲೇ ಹೇಳಿದೆ MBA, MCA.
ಹ್ಞೂ ಹ್ಞೂ
ಈಗೇನು ಮಾಡಿದ್ದಾರೆ ಅಂದರೆ ಮೊನ್ನೆ ರೀಸೆಂಟಾಗಿ BBA ಮತ್ತು BCAಗೂ AICTE permission ತೊಗೊಬೇಕು ಅನ್ನೋ ಒಂದು ಸುತ್ತೋಲೆ ಆಗಿದೆ. ಸೊ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ನಾವು ವಿಶ್ವವಿದ್ಯಾಲಯ ಕ್ರಮ ತೆಗೆದುಕೊಳ್ಳುತ್ತದೆ.
ಹೊಸ ಕೋರ್ಸ್ಗಳನ್ನೇನಾದರೂ ಆರಂಭ ಮಾಡ್ತಿದ್ದೀರಾ?
ಸರ್, ಈಗ ಆಲ್ರೆಡಿ ನಾವು ಜನವರಿ ಸೈಕಲಲ್ಲಿ master of social work, bachelor of social work, master of computer science, ಇದು ಎಲ್ಲ ಹೊಸ ಕೋರ್ಸ್ಗಳೀಗ. ಈಗ ಮುಂದೆ ನಮಗೆ UGCಯಿಂದ ಒಂದು ವಿಸಿಟ್ ಕೊಡ್ತಾ ಇದ್ದಾರೆ. ಈಗ ಅರ್ತ್ ಸೈನ್ಸ್ ಮಾಡಬೇಕು ಅಂತ ಹೊರಟಿದ್ದೀವಿ ನಾವು.
ಓ,
ಅರ್ತ್ ಸೈನ್ಸ್ ಸಬ್ಜೆಕ್ಟ್, ಅದು ಹೊಸ ಸಬ್ಜೆಕ್ಟ್ ಅರ್ತ್ ಸೈನ್ಸು.
ಹಾಂ ಹಾಂ.
ಅದಕ್ಕೆ UGC team ಬಂದು ವಿಸಿಟ್ ಕೊಡ್ತದೆ. ಅದೆಲ್ಲ ನೋಡಿ ಅವ್ರ ಅನುಮತಿ ಕೊಟ್ಟರೆ ಮುಂದಿನ ದಿನಗಳಲ್ಲಿ ನಾವು ಅರ್ತ್ ಸೈನ್ಸನ್ನು ಪ್ರಾರಂಭ ಮಾಡೋಕ್ಕೆ ಅವಕಾಶ ಇರುತ್ತೆ.
ಈಗ ಪ್ರವೇಶಾತಿ ಆರಂಭ ಆಗಿದೆಯಾ?
ಹೌದು, ಆರಂಭ ಆಗಿದೆ. ಜನವರಿ 12ನೇ ತಾರೀಕಿಂದ ನಾವು ಪ್ರವೇಶಾತಿಗೆ ನಾವು ಈಗಾಗಲೇ ಎಲ್ಲ ನಮ್ಮ ವೆಬ್ಸೈಟಲ್ಲಿ ನಾವು ಬಿಟ್ಟಿದ್ದೀವಿ. ನಾವು ಇನ್ನು ಒಂದೆರಡು ದಿನದಲ್ಲಿ ಪೇಪರ್ ಪ್ರಕಟಣೆ ಆಗ್ತಾ ಇದೆ.
ಹ್ಞೂ
ಮಾರ್ಚ್ 30 ಕೊನೆ ದಿನಾಂಕ ಆಗ್ತದೆ. ಅಲ್ಲಿನವರೆಗೂ ನಮ್ಮ ಅಡ್ಮಿಷನ್ ಸತತವಾದಂಥ 3 ತಿಂಗಳು ಹೆಚ್ಚು ಕಡಿಮೆ ದಾಖಲಾತಿಯನ್ನು ನಮ್ಮ ವಿಶ್ವವಿದ್ಯಾಲಯ.
ಹಾಂ ಹಾಂ.
ಹಾಗೆ ಈ ದಾಖಲಾತಿ ಸಂಬಂಧಪಟ್ಟಂತೆ ನಮ್ಮದು ಪ್ರತಿ ಜಿಲ್ಲೆಯಲ್ಲಿ ಪ್ರಾದೇಶಿಕ ಕೇಂದ್ರ ಇದೆ. ಆ ಪ್ರಾದೇಶಿಕ ಕೇಂದ್ರ ಮುಖಾಂತರವಾಗಿ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕ್ಬೋದು. ಜೊತೆ ಕಲಿಕಾ ಕೇಂದ್ರಗಳಿದ್ದಾವೆ. ಸುಮಾರು 129 ಇಡೀ ರಾಜ್ಯದಲ್ಲಿ ಕಲಿಕಾ ಕೇಂದ್ರಗಳಿದ್ದಾವೆ. ಆ ಕಲಿಕಾ ಕೇಂದ್ರದಲ್ಲೂ ಸಮಾಲೋಚನಾ ಕಾರ್ಯಕ್ರಮಕ್ಕೆ ಹೋಗಿ ಮಾಡಿಕೊಂಡು ದಾಖಲಾತಿಯನ್ನು ಪಡ್ಕೊಳಕ್ಕೆ ಅವಕಾಶ ಇದೆ.
ಎಲ್ಲರೂ ಮೈಸೂರಿಗೆ ಬರಬೇಕಾಗಿಲ್ಲ.
ಇಲ್ಲ, ಅವಶ್ಯಕತೆ ಇಲ್ಲ.
ದೂರ ಶಿಕ್ಷಣದ ಮಹತ್ವ ಏನು ಅಂತೀರಿ ಡಾಕ್ಟರ್ ಮೂರ್ತಿಯವರೇ?
ಸರ್, ದೂರ ಶಿಕ್ಷಣ ಅನ್ನೋದು ಇವತ್ತೇನಾಗಿದೆ ಅಂದರೆ ಭಾಳ ಮಧ್ಯಮ ವರ್ಗದವರಿಗೆ, ಬಡತನದಲ್ಲಿರೋರಿಗೆ, ಕೆಲವರು ಕೂಲಿ ಕಾರ್ಮಿಕರು ಇದ್ದಾರೆ. ನಮ್ಮ ದಾಖಲಾತಿ ಪಡ್ಕೊಂಡ್ರು ಭಾಳ ಕಡು ಬಡವರು, ಕೂಲಿ ಕಾರ್ಮಿಕರು. ಏನು ಅವ್ರ ಮನೆಯಲ್ಲಿ ಬಡತನ ಇರ್ತದೆ. 10thವರೆಗೂ PUCವರೆಗೂ ಕಷ್ಟಪಟ್ಟು ಹಾಸ್ಟ್ಲಾಗ ಇತ್ಕೊಂಡು ಓದ್ಕೊಂಬರ್ತಾರೆ. ಈ ಡಿಗ್ರಿ ಬರ್ತದ್ರೆ ನೋಡಪ್ಪ ವಯಸ್ಸಾಯಿತು ನಮಗೆ ಆಗಲ್ಲ ನಿನ್ಗೆ ಓದ್ಸೋಕ್ಕೆ, ಅಂದರೆ ನಾವು ನಿನ್ನ ಫೀಸೆಲ್ಲ ಕಟ್ಟೋಕ್ಕೆ ಶಕ್ತಿ ಇಲ್ಲ ಅಂತ.
ಆಗ ಹುಡುಗ ಏನು ಮಾಡ್ತಾನೆ, ಅವ್ನಿಗೆ ಓದುವ ಆಕಾಂಕ್ಷೆ ಇದೆ, ಅವನಿಗೆ ಓದುವಂಥ ಹವ್ಯಾಸವಿದೆ, ಆದರೆ ಓದೋಕ್ಕೆ ಮನೆ ಕಡೆ ಸಮಸ್ಯೆ ಇರೋದ್ರಿಂದ ಏನಾಗ್ತದೆ ಅಂದರೆ ಅವನು ಈ ಥರ ದೂರ ಶಿಕ್ಷಣಕ್ಕೆ ಜಾಯ್ನ್ ಆಗಿ ಎಲ್ಲೊಂದು ಕಡೆ ಅಂಗಡಿಯಲ್ಲೋ ಮೆಡಿಕಲ್ ಸ್ಟೋರಲ್ಲೋ ಒಂದು ವ್ಯಾಪಾರನೋ ಎಲ್ಲೋ ಒಂದು ಕೆಲಸ ಮಾಡಿಕೊಂಡು ಇಲ್ಲಿ ಪದವಿ ಮಾಡ್ಕೊಳ್ತಾನೆ. ಈ ಥರ ಪದವಿ ಪಡ್ಕೊಂಡಂಥವ್ರು ನಮ್ಮ ವಿಶ್ವವಿದ್ಯಾಲಯದಿಂದ ಪೊಲೀಸ್ ಆಗಿದ್ದಾರೆ, ಕ್ಲರಿಕಲ್ ಆಗಿದ್ದಾರೆ, PDO ಆಗಿದ್ದಾರೆ, KAS officer ಆಗಿದ್ದಾರೆ, IAS officer ಆಗಿದ್ದಾರೆ. 2017ನಲ್ಲಿ ಸುಮಾರು 35% ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಪದವಿ ಪಡೆದಿರುವಂಥ ವಿದ್ಯಾರ್ಥಿಗಳು ಕಾಲೇಜು ಶಿಕ್ಷಣ ಉಪನ್ಯಾಸರ ಹುದ್ದೆಯಲ್ಲಿ ನೇಮಕಾತಿ ಪಡೆದಿದ್ದಾರೆ. ಅಂದರೆ ನಮ್ಮ SLM ಇದೆಯಲ್ಲ, ನಮ್ಮದು ನೋಟ್ಸ್ ಇದೆಯಲ್ಲ, ಅದು ಹೈಲಿ ಎಕ್ಸ್ಪರ್ಟಿಂದ ನಾವು ಬರ್ಸಿರ್ತೀವಿ. ಅದು ಏನಾಗ್ತದೆ ಇವತ್ತು ಆ ಲೆಸನ್ನು ನಮ್ಮ ಬೇರೆ ಬೇರೆ ವಿದ್ಯಾರ್ಥಿಗಳು ಪರಿಚಯ ಮಾಡ್ಕೊಂಡು ಹೋಗ್ತಾರೆ. ನಮ್ಮ ವಿದ್ಯಾರ್ಥಿ ಅಲ್ಲದೆ ಸಾಂಪ್ರದಾಯಿಕ ವಿಶ್ವವಿದ್ಯಾಲಯದಲ್ಲಿ ಕಲಿಯುವಂಥ ವಿದ್ಯಾರ್ಥಿಗಳು ನಮ್ಮ ಲೆಸನ್ ತಗೊಂಡು ಓದ್ಕೊತಾ ಇದ್ದಾರೆ. ಸೊ
ನಿಮ್ಮದೇ ಪ್ರತ್ಯೇಕವಾದ ಪ್ರಸಾರಾಂಗನೂ ಇದೆ ಅಲ್ವೇ?
ಹೌದು, ನಮ್ಮಲ್ಲಿ ಪ್ರಸಾರಾಂಗ ಇದೆ, ಪ್ರತ್ಯೇಕ ಇದೆ.
ಹಾಂ ಹಾಂ
ಅಂದರೆ ನಾವು ಪ್ರಸಾರಾಂಗದಿಂದ ಏನಾಗ್ತೀವಿ ಅಂದರೆ ನೇರವಾಗಿ ಇನ್ನೂ ಪ್ರಿಂಟೆಡ್ ವ್ಯವಸ್ಥೆಗೆ ಹೋಗಿಲ್ಲ, ಅಂದರೆ ಬೇರೆ ಕಡೆ ಮಾಡಿಸ್ಕೊಡ್ತೀವಿ.
ಹಾಂ
ಸೇಲಿಂಗ್ ಇದೆ ನಮ್ಮಲ್ಲಿ.
ಹಾಂ ಹಾಂ.
ಆಯಾ ಕಾಲಕ್ಕೆ ಎಷ್ಟು ಶೇಕಡವಾರು ರಿಯಾಯಿತಿ ಕೊಡಬೇಕು, ಆ ರಿಯಾಯಿತಿಯಲ್ಲಿ ನಮಗೆ ಕನ್ನಡ ಸಾಹಿತ್ಯ ಪುಸ್ತಕಗಳು, ಚರಿತ್ರೆ ಸಂಬಂಧಪಟ್ಟಂಥವು, ಮನೋಜ್ಞಾನಕ್ಕೆ ಸಂಬಂಧಪಟ್ಟಂಥವು, ಈ ಥರ ಸೋಷಿಯಲ್ ಸೈನ್ಸು ಮತ್ತು ಲ್ಯಾಂಗ್ವೇಜಸ್ ಕುರಿತಂಥ ಪುಸ್ತಕಗಳು ನಮ್ಮ ಪ್ರಸಾರಾಂಗದಲ್ಲಿದೆ. ಆ ಪ್ರಸಾರಾಂಗದಲ್ಲಿ ಪ್ರೊಫೆಸರು ಸಂತೋಷ್ ಹೇಳಿ ನಿರ್ದೇಶಕರ ಕೆಲಸ ಮಾಡ್ತಾ ಇದ್ದಾರೆ, ಭಾಳ ಅತ್ಯುತ್ತಮ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ವಿದ್ಯಾರ್ಥಿಗಳು ಯಾವುದೇ ಸಂದರ್ಭ ಹೋಗಿ ನಮ್ಮ ಪ್ರಸಾರಾಂಗದಲ್ಲಿ ಪುಸ್ತಕವನ್ನು ಕೊಳ್ಳೋದಕ್ಕೆ ಮುಕ್ತ ಅವಕಾಶವಿದೆ.
KLN ಮೂರ್ತಿಯವರೇ, ಇದುವರೆಗೂ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಮುಕ್ತ ಅವಕಾಶಗಳಿಗೆ ಸಂಬಂಧಪಟ್ಟಂತೆ ಬಹಳ ಸೊಗಸಾಗಿ ಮಾಹಿತಿ ನೀಡಿದ್ರಿ. ನಿಮ್ಮ ಆಸೆಗಳು ನನಸಾಗಲಿ, 1 ಲಕ್ಷ ದಾಖಲಾತಿ ಈ ವರ್ಷ ಆಗಲಿ. ವಂದನೆಗಳು, ನಮಸ್ಕಾರ.
ಹ್ಞೂ ಸರ್.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಕುಲಸಚಿವರಾದ ಡಾಕ್ಟರ್ KLN ಮೂರ್ತಿ ಅವರೊಂದಿಗಿನ ಸಂದರ್ಶನದ ಮೊದಲ ಭಾಗ ಕೇಳಿದಿರಿ. ಸಂದರ್ಶನದ ಮುಂದಿನ ಭಾಗ ಮುಂದಿನ ವಾರ ಇದೇ ಸಮಯಕ್ಕೆ.
ಕಲಿಯಲು ಇಲ್ಲ ವಯಸ್ಸಿನ ಮಿತಿಯು, ಜೀವನಕ್ಕಿಲ್ಲ ಯಾವುದೇ ತಡೆಯು.
KSOU Muktavani.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ ಕೇಳಿದಿರಿ.
ಜಗದಲ್ಲಿ ಇನ್ನೆಲ್ಲ ಜ್ಞಾನವು ಕೂಡ ಮನೆಯ ಬಾಗಿಲಿಗೆ ಬರುವುದು.
ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಮೈಸೂರು.
ಪುಸ್ತಕ ಪಾಠ, ಅಧ್ಯಾಪಕರ ಪ್ರವಚನ, ಮಾಹಿತಿ ಅಂಗೈಲೇ ಇರುವುದು.
ಶೀರ್ಷಿಕೆ ಗೀತೆ ರಚನೆ ಡಾಕ್ಟರ್ ಆರ್ ಸಂತೋಷ್ ನಾಯಕ್.
ರಾಗ ಸಂಯೋಜನೆ ಹಾಗೂ ಗಾಯನ ಜಿ ಪುಷ್ಪಲತಾ.
ತಿಳಿಯಲು ಜಗವನು ತಿರುಗಲು ಮುಕ್ತ ವಿಶ್ವವಿದ್ಯಾಲಯವು
ಸಂಕಲನ ಜಿಎನ್ ಮಂಜುನಾಥ್.
ನಿಮ್ಮೊಂದಿಗೆ ಇರುವುದು.
ನಿರ್ಮಾಣ ಎನ್ ಕೇಶವಮೂರ್ತಿ.
ಕಲಿಯಲು ತಿಳಿಯಲು ಜಗವನು ತಿರುಗಲು ಮುಕ್ತ ವಿಶ್ವವಿದ್ಯಾಲಯವು.
ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.